ನಾವು ಬಹಳ ರಾಷ್ಟ್ರಕವಿ ಜ್ಞಾನಪೀಠ ಪ ಪುರಸ್ಕೃತರಂಥ ಡಾಕ್ಟರ್ ಕುವೆಂಪು ಅವರ ಜಯ ಭಾರತೆ ಜನನಿ ತನುಜಾತೆ ಈ ಕವನವನ್ನು ಪಾಟೀಲ್ರೆ ನಮಗಿಂತ ಜಾಸ್ತಿ ಕನ್ನಡ ಹುಬ್ಳಿಯೋರು ನೀವು ಇದನ್ನು ನಾವು ಎಲ್ಲ ಟೂ ಎರಡು ಸಾವಿರದ ನಾಲ್ಕರಲ್ಲೂ ನೀವು ಮಂತ್ರಿ ಆಗಿದ್ದೀರಿ ನಾವು ಆ ಕನ್ನಡ ಬರಲ್ಲ ಅವ್ರಿಗೆ ಆವಾಗ ಸರ್ಕಾರ ಆದೇಶ ಮಾಡ್ತು ಎಲ್ಲ ಶಾಲೆಗಳಲ್ಲೂ ಇದನ್ನು ಪ್ರಾರ್ಥನೆ ಮಾಡೋಂಥ ಸಂದರ್ಭದಲ್ಲಿ ಹೇಳಬೇಕು ಅಂತ ಮಾಡಿದ್ರು ಈಗ ಆದೇಶ ಮಾಡಿ ಎರಡು ಸಾವಿರದ ಒಂದನೇ ತಾರೀಕು ಈಗ ಒಂದು ಎರಡು ಆದೇಶ ಮಾಡಿ ಇದನ್ನು ಸರ್ಕಾರದ ಇವರು ಮಾತ್ರ ಹೇಳಬೇಕು ಪ್ರೈವೇಟ್ ಶಾಲೆಗಳಲ್ಲಿ ಏನು ಹೇಳೋಂಗಿಲ್ಲ ಅಂತಾರೆ ಏನು ಇದು ಉಚ್ಚಾಟನ ಇದು ಆ ಇಲಾಖೆ ಇರೋವಂಥದ್ದು ಪ್ರೈವೇಟ್ ಶಾಲೆಗೂ ಅದೇ ಎಜುಕೇಷನ್ ಡಿಪಾರ್ಟ್ಮೆಂಟೇ ಇರೋದು ಪ್ರೈವೇಟ್ ಶಾಲೆಗಳು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟು ಎಜುಕೇಷನ್ ಪಾಲಿಸಿ ಪರ್ಮಿಷನ್ ತೊಗೊಬೇಕಾದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದನೇ ಪರ್ಮಿಷನ್ ತೊಗೊಬೇಕು ಏನು ಕುವೆಂಪು ಅವ್ರ ಬಗ್ಗೆ ಮೊನ್ನೆ ನೋಡಿದ್ರೆ ಅವ್ರು ಯಾರೋ ಮಣಿವಣ್ಣನ ಆ ಬೋರ್ಡ್ಗಳ್ನೆಲ್ಲ ಜ್ಞಾನ ದೇವ ದೇಗುಲ ಕೈ ಅದನ್ನು ತೆಗೆದುಹಾಕ್ದ್ರಿ ತಿರ್ಗಾ ಗಲಾಟೆ ಆದ್ಮೇಲೆ ಅದನ್ನು ಹಾಕ್ತೀನಿ ಅಂತ ಹೇಳಿದ್ರಿ ಈಗ ಇದನ್ನು ಕೊಡಿ ಪಾಟೀಲ್ರು ಕೊಡಿ ಒಂದು ನಿಮಿಷ ಸರ್ ಐದು ಕೊಡ ಕೊಡಿ

ಪ್ರಸ್ತಾವನೆ ಮಾಡಿದ್ದಾರೆ ಪ್ರತಿಪಕ್ಷ ನಾಯಕರು ಪ್ರಸ್ತಾವನೆ ಮಾಡಿದ್ದಾರೆ ಸರ್ಕಾರದ ಉತ್ತರ ಕೊಡ್ತದೆ ಈ ರೀತಿ ನೋಡ್ಕೊಂಡು ಇಲಾಖೆ ಇದೆ ಈ ರೀತಿ ಕ್ಷಮೆದು ಇವತ್ತು ಈ ಒಂದು ಸರ್ಕಾರ ಇಶ್ಯೂ ಮಾಡಿರೋದು ಅಧ್ಯಕ್ಷರೇ ಎಲ್ಲ ಶಾಲೆಗಳ ಬಿಟ್ಟು ಸರ್ಕಾರಿ ಶಾಲೆಗಳು ಯಾರು ಮೊನ್ನೆ ದಿನ ಈಗ ನೀವು ಮಲಗ ನೋಡಿ ಪ್ರತಿಪಕ್ಷ ನಾಯಕ ಆಯ್ತು ಅಲ್ಲ ಜನ ಹಿರಿಯರು ಕೇಳಿ ಆಯ್ತು ಒಂದ್ ನಿಮಿಷ ಆಯ್ತು ಹಿಂದ ಬಿಡಿ ಈಗ ಅಂತ ಆಲೋಚನೆ ಮಾಡಿ ಈಗ ಆಯ್ತು ಈಗಂತ ನೋಡಿ ಈಗ ಏನಾಗಿದೆ ಈಗ ಪ್ರತಿಪಕ್ಷ ನಾಯಕರು ಪ್ರಸ್ತಾವ ಮಾಡಿದ್ದಾರೆ ಅಧ್ಯಕ್ಷೆ ನಿಮ್ಮ ನಿಮ್ಮಲ್ಲಿ ಸದನ ನಿಮ್ಮ ಅಭಿಪ್ರಾಯದಲ್ಲಿ ಇವತ್ತಿದೆ ಅಲ್ಲ ನೀವು ಸರ್ಕಾರ ಸಚಿವರಿದ್ದಾರೆ ಅಲ್ಲ ಹೇಳಬಹುದೇ ಸಚಿವರಿದ್ದಾರೆ ನಿಮಿಷ ಒಂದೇ ನಿಮಿಷ ಹೇಳಿ ಸರ್ ಅಧ್ಯಕ್ಷರೇ ನೀವು ಈ ಸದನದಲ್ಲಿ ಅಧ್ಯಕ್ಷರೇ ಅವ್ರು ಹೇಳ್ತಾರೆ ನಾನೆಲ್ಲ ಮಾತಾಡೇ ಬಂದಿದ್ದೀನಿ ಅಧಿಕಾರಿಗಳಿಗೆಲ್ಲ ಚೊ ಜೊಳ್ಳಿ ಜ್ವರ ನಾನು ತಾವು ಈ ಸದನದಲ್ಲಿ ಸರ್ಕಾರ ಏನೇನ್ ಈ ತರ ತಪ್ಪು ಮಾಡಿದೆ ಅದನ್ನ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆಲ್ಲ ಹೇಳಿದ್ದೀರ ಇದು ಕನ್ನಡದ ವಿಚಾರ ಇದು ಶಾಲೆಯ ಮಕ್ಕಳು ಬೆಳಗ್ಗೆ ಎದ್ದಾಗ ಪ್ರಾರ್ಥನೆ ಮಾಡೋದು ನೀವು ಮಾಡಿದ್ದೀರಾ ನಾವು ಮಾಡಿದ್ದೀರಿ ಪ್ರತಿದಿನ ಏನು ಏನ ಇದ್ರು ಹುಚ್ಚಾಟ ಯಾರು ಈಗ ಇದು ನಾಗನೇದು ಇದು ಏನು ಇಡ್ತಾ ಇದೆಯಾ ಮಂತ್ರಿಗಳಿಗೆ ಇಲಾಖೆ ಮೇಲೆ ಏನು ಅಂತ ಅರ್ಥ ಅರ್ಥ ಇಲ್ಲ ನನಗೆ ಹೆಂಗ್ ಯಾಕೆ ಹಿಂಗೆ ಮಾಡಿ ಹುಚ್ಚಾಪಟ್ಟೆ ಮಾಡಿಕೊಂಡ್ರೆ ಸರ್ಕಾರದಲ್ಲಿ ನನ್ಗನ್ಸುತ್ತೆ ಅನ್ಸುತ್ತೆ ಮಂತ್ರಿಗಳಿಗೂ ಅಧಿಕಾರಿಗಳಿಗೂ ಸಂಬಂಧ ಕೆಟ್ಟ ಹುಟ್ಟಿದೆ ಅಧಿಕಾರಿಗಳಿಗೂ ಮಂತ್ರಿಗಳು ಸಂಬಂಧನೇ ಇಲ್ಲ ಅದಕ್ಕಿಂತ ಅವ್ರಗಿಂತ ಅದಕ್ಕಿಂತ ಯಾರು ಹೇಳೋರು ಕೇಳೋರು ಇಲ್ಲದಂಗ್ ನಾ ನೋಡಿ ಆದೇಶ ಅವರು ನಾವು ಹಿಂದೆ ತಗೊಂತೀರಿ ಅಂತ ಆದೇಶ ನೀವು ಹೇಳೋದು ಆಮೇಲೆ ಇಲ್ಲಿ ಆದಮೇಲೆ ಹಿಂದೆ ತಗೊಂತೀರಿ ಅನ್ನೋದು ತೊಗಲಾಕ್ತಾರ ಬಾರಾ ಇದು ತೊಗಲಾಕ್ ಬದಾರೇ ಸರ್ಕಾರ ಸಭಾಧ್ಯಕ್ಷರೇ ಒಂದು